ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಕಲುಷಿತ ನೀರು ಸರಬರಾಜು, ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ. ಇದು ಮಂಡ್ಯ ಜಿಲ್ಲಾಸ್ಪತ್ರೆಯ ಆಡಳಿತ ವ್ಯವಸ್ಥೆಗೆ ಹಿಡಿದಂತಹ ಕನ್ನಡಿ. ಅವ್ಯವಸ್ಥೆ ಬಗ್ಗೆ ಆಗಾಗ ಟೀಕೆಗಳಿಗೆ ಗುರಿಯಾಗುತ್ತಿದ್ದರೂ ಸುಧಾರಣೆ ಕಾಣದಂತಹ ಮಂಡ್ಯ ಮಿಮ್ಸ್ ಆಡಳಿತ ಮಂಡಳಿಗೆ ಮತ್ತೊಂದು ಆರೋಪ ಎದುರಾಗಿದೆ. ಚಿಕಿತ್ಸೆಗೆಂದು ಮಂಡ್ಯ ಮೆಡಿಕಲ್ ಕಾಲೇಜಿಗೆ ದಾಖಲಾದರೆ ರೋಗಗಳ ಎಚ್ಚರ ಆಗೋದು ಗ್ಯಾರಂಟಿ. ಆಸ್ಪತ್ರೆಯ ರೋಗಿಗಳು ಸಂಬಂಧಿಕರಿಗೆ ಕಲುಷಿತ ನೀರು ಸರಬರಾಗುತ್ತಿದೆ. ವಾಟರ್ ಫಿಲ್ಟರ್ ಕೆಟ್ಟಿದ್ದರೂ ದುರಸ್ತಿಗೆ ಮುಂದಾದಂತಹ ಆಡಳಿತ ಮಂಡಳಿ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ದಾನಿಗಳು ವಾಟರ್ ಫಿಲ್ಟರ್, ವಾಟರ್ ಪ್ಯೂರಿಫಿಕೇಶನ್ ಕೊಡುಗೆಯನ್ನ ನೀಡಿದ್ದಾರೆ. ಆದರೆ ಹಲವು ವರ್ಷಗಳಿಂದ ಆಸ್ಪತ್ರೆಯ ಟ್ಯಾಂಕ್ ಶುಚಿಗೊಳಿಸಿದಂತಹ ಹಿನ್ನೆಲೆ ಆಸ್ಪತ್ರೆಯ ನಲ್ಲಿಗಳ ಮೂಲಕ ಕೊಳಚೆ ನೀರು ಸರಬರಾಜಾಗುತ್ತಿದೆ. ಕಾಲಕಾಲಕ್ಕೆ ಫಿಲ್ಟರ್ ಬದಲಾವಣೆ ಮಾಡದ ಕಾರಣ ಮಲಿನಗೊಂಡಂತಹ ನೀರು ಪೂರೈಕೆಯಾಗುತ್ತಿದೆ. ಮಂಡ್ಯ ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಗರ್ಭಿಣಿಯರು, ಬಾಣಂತಿಯರ ಅನುಕೂಲಕ್ಕಾಗಿ ಕೊಡುಗೆ ನೀಡಿದಂತಹ ದಾನಿಗಳು ಸಂಘ ಸಂಸ್ಥೆಯ ಫಿಲ್ಟರ್ ಬದಲಾವಣೆ ಮಾಡದ ಮಂಡ್ಯ ಮಿಮ್ಸ್ ಆಡಳಿತ ಮಂಡಳಿ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಟ್ಯಾಂಕ್ ಅನ್ನು ಶುಚಿಗೊಳಿಸಿ ಫಿಲ್ಟರ್ ಬದಲಾವಣೆ ಮಾಡಿ ಶುಚಿಯಾದ ನೀರನ್ನು ಸರಬರಾಜು ಮಾಡುವಂತೆ ಆಗ್ರಹಿಸಿದ್ದಾರೆ.
ದಿನ ಕುಡಿದೀನಿ, ಏನಿಲ್ಲ, ಏನು ಮಾಡಬೇಕು ತಗೊಳ್ಳಿ.
ಇದು ಕಾಫಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ರಿಜ್ವಾನ ಅಂತ. ನಾವು ಚನ್ನಪಟ್ಟಣ ಅವರು.
ಚನ್ನಪಟ್ಟಣ.
ಚನ್ನಪಟ್ಟಣದಿಂದ ನಾವು 10-15 ದಿನ ಇದ್ದೀನಿ, 15 ದಿವಸ ಇದ್ದೀನಿ ಇಲ್ಲಿ.
ಏನಕ್ಕೆ ಬಂದಿದ್ದೀರಿ?
ಏನಂದ್ರೆ ಔಷಧಿಗೆ ಬಂದಿದ್ದೀನಿ, ಔಷಧಿಗೆ ಬಂದಿದ್ದೀನಿ. ನಮ್ಮ ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ನೀವು? ಗರ್ಭಿಣಿನಾ?
ಅವರು ಗರ್ಭಿಣಿ ಮಗಳು.
ನಾವು ಗರ್ಭಿಣಿ. ಇದೇ ನೀರು ಕುಡಿ.
ಮಂಡ್ಯ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆಯ ವ್ಯಾಪ್ತಿಗೆ ಬರುವಂಥ ಹೆರಿಗೆ ವಾರ್ಡ್ನಲ್ಲಿ ಈ ಕಲುಷಿತ ನೀರು ಸಂಗ್ರಹ ಆಗಿದೆ. ಅದು ಫಿಲ್ಟ್ರಲ್ಲಿರೋದು. ಫಿಲ್ಟ್ರ್ ಹಾಕಿರೋ ಉದ್ದೇಶ ಸ್ವಚ್ಛ ಮಾಡಲಿಕ್ಕೆ, ಶುದ್ಧೀಕರಣ ಮಾಡಲಿಕ್ಕೆ. ಆದರೆ ಫಿಲ್ಟ್ರಲ್ಲೇ ಈ ನೀರಿರೋದು ವಿಪರ್ಯಾಸ. ಇಲ್ಲಿ ಹೆರಿಗೆ ವಾರ್ಡಲ್ಲಿ ಬಾಣಂತಿಯರಿದ್ದಾರೆ, ಮತ್ತು ಗರ್ಭಿಣಿಯ ಸ್ತ್ರೀಯರಿದ್ದಾರೆ, ಮತ್ತು ಅವ್ರ ಕುಟುಂಬಸ್ಥರು ಕೂಡ ಇಲ್ಲೇ ಇದ್ದಾರೆ, ಮರಿ ಮಕ್ಕಳುಗಳೆಲ್ಲ ಇದೆ. ಆ ನೀರನ್ನು ಇವತ್ತಿನವರೆಗೂ ಅವರೇ ಕುಡಿತಾ ಬಂದಿದ್ದಾರೆ. ಈಗ ನಾವು ವಿಚಾರಿಸ್ತೀವಿ ಒಳಗಡೆ ಇದೇ ನೀರು ಕುಡಿತಾರೆ, ಅವ್ರಿಗೆ ಗೊತ್ತಿಲ್ಲ. ಇದನ್ನು ಟ್ಯಾಪ ತೆಗೆದು ನೋಡ್ಲಾಗಿ ಫುಲ್ ಕಲುಷಿತ ನೀರಿದೆ. ಈ ನೀರನ್ನ ಕುಡಿಯಕ್ಕೆ ಯೋಗ್ಯವಿಲ್ಲ. ಜೊತೆಗೆ ಇನ್ನೊಂದು ಫಿಲ್ಟರ್ ಇದೆ. ಆ ಫಿಲ್ಟರ್ ನೋಡು, ಅಲ್ಲೆಲ್ಲ ಮೊಟ್ಟೆಗಳಿದೆ, ಹುಳಗಳಿದೆ. ಅದರಲ್ಲೂ ಕೂಡ ಕುಡಿಯಕ್ಕೆ ಯೋಗ್ಯವಲ್ಲದ ನೀರನ್ನು ಬಳಸ್ತಾವ್ರೆ. ಇದು ಮಂಡ್ಯ ಜಿಲ್ಲೆಯ, ಇಡೀ ಬೆಂಗಳೂರು ನೀರು ಕೊಡ್ತಾ ಇರುವಂಥ ಮಂಡ್ಯ ಜಿಲ್ಲೆಯ ಜನರ ವಿಪರ್ಯಾಸ ಅಂದರೆ ತಪ್ಪಾಗಲಾರ್ದು. ಇಲ್ಲಿ ಸ್ಥಾನಿಕ ಅಧಿಕಾರಿ ಇಲ್ಲಿ ಈ ಸ್ಥಳೀಯವಾಗಿರ್ತಾರೆ. ಅವ್ರು ಇಲ್ಲಿ ಇರಬೇಕು ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲಲ್ಲಿ ಇಲ್ಲ ಅವರು. ಇಷ್ಟೆಲ್ಲ 1 ಅವರಿಂದ ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಕೂಡ, ನಾವು ತಪಾಸಣೆ ಮಾಡ್ತಾ ಇದ್ರು ಕೂಡ, ಇಲ್ಲಿಯವರೆಗೂ ಕೂಡ ಸ್ಥಳಕ್ಕೆ ಬಂದು ಏನು ಎಂತು ಅಂತ ವಿಚಾರಿಸಿಲ್ಲ. ಇದನ್ನು ಆಲ್ರೆಡಿ ಕುಡ್ದಿದ್ದಾರೆ. ಯಾರ ಆರೋಗ್ಯ ಎಷ್ಟು ಕೆಟ್ಟುತ್ತೋ ಏನೋ ಗೊತ್ತಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು, ಜೊತೆಗೆ ರಾಜಕಾರಣಿಗಳು ಇದ್ದಾರೆ, ನಮ್ಮ ಜನಪ್ರತಿನಿಧಿಗಳು, ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಇದ್ರ ಕಡೆ ಗಮನ ಹರಿಸ್ಬೇಕು. ಬಂದು ಯಾವುದೋ ಒಂದು ಶೋ ಅಪ್ ಮಾಡೋದಲ್ಲ. ದಯವಿಟ್ಟು ಇದನ್ನು ಆರೋಗ್ಯದ ವಿಚಾರದಲ್ಲಿ ಈಗ ಹಳ್ಳಿಗಳಲ್ಲಿ ಆರೋಗ್ಯ ಇಲಾಖೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡು ತೊಟ್ಟಿಗಳಲ್ಲಿ ನೀರು ನಿಂತಿದೆ, ಡ್ರಮ್ಮಲ್ಲಿ ನೀರು ನಿಂತಿದ್ರೆ ಬಂದು ಮೊಟ್ಟೆ ಇಕ್ಕಿದೆ ಚೆಕ್ ಮಾಡ್ತಾರೆ.
ಅಲ್ಲಿ ಹಳ್ಳಿಗಳಲ್ಲಿ. ಆದರೆ ಇಲ್ಲಿ ಯಾಕೆ ಮಾಡಲ್ಲ? ಹಾಸ್ಪಿಟ್ಲ್ ಒಳಗಡೆ ಯಾಕಿಲ್ಲ ಇದೆಲ್ಲ? ದಯವಿಟ್ಟು ಈ ನೀರನ್ನು ಚೇಂಜ್ ಮಾಡಿಸಿ, ದಯವಿಟ್ಟು ಫಿಲ್ಟರ್ನ ಕ್ಲೀನ್ ಮಾಡಿ, ಸ್ವಚ್ಛತೆ ಮಾಡಿಸಿ, ಚೆಕ್ ಲಿಸ್ಟ್ ಹಾಕಬೇಕು.
ಚೆಕ್ ಲಿಸ್ಟ್ ಹಾಕಿ, ಯಾರು ಕ್ಲೀನ್ ಮಾಡಿದ್ರೆ ಅವ್ರ ನಂಬರ್ ಹಾಕಬೇಕು.
ಕ್ಲೀನ್ ಮಾಡೋರು ಮತ್ತು ಅದು ಸಂಬಂಧಪಟ್ಟವರು ದೂರ. ಮತ್ತು ಎಷ್ಟೋ ಜನಕ್ಕೆ ಅಲ್ಲಿ ಟಾಯ್ಲೆಟಲ್ಲಿ ನೀರು, ಕುಡಿಯೋ ನೀರು ಜೊತೆಗೆ ಟಾಯ್ಲೆಟ್ ತೊಳ್ಕೊಳ್ಳೋಕ್ಕೂ ನೀರಿಲ್ಲ.
ಬರ್ತಿಲ್ಲ,
ಅಲ್ಲಿ ಹೆಂಗಸ್ರು ಗೋಳೋದು ಹೇಳ್ಕೊತಾರೆ, ಬಟ್ ಅಸಹ್ಯ ಆಗೋದು ಪಾಪ, ಹೇಳ್ಕೊ ನಾಚಿಕೆ ಪಡ್ತಾರೆ ಅವರು. ಆ ಪರಿಸ್ಥಿತಿ ಮಿಮ್ಸ್ಗೆ ಬಂದ್ಬಿಟ್ಟಿದೆ. ದಯವಿಟ್ಟು ಇದು
4 ದಿನದಿಂದ ನೀರು ಬಂದಿಲ್ಲ. ಈಗ ಹೋಗಿದ್ರೆ ನೀರು ಆನ್ ಮಾಡವ್ರು. ಇವಾಗ ಈ ಟ್ಯಾಂಕ್ ಒಳಗೆ ನೀರು ಬರ್ತೈತೆ.
4 ದಿನ ನೀರು ನಾವು ಹೋಗಿ ಎಲ್ಲ ಇದು ಮಾಡ್ತಾ ಇದೀವಿ. ನೋಡ್ಲಾಗಿ ಯಾರು ಗೊತ್ತಾಗಿದೆ ಮೋಸ್ಟ್ಲಿ ಈಗ ನೀರು ಬಿಟ್ಟಿದ್ದಾರೆ. ಈಗ ಇನ್ನೂ ಗಲೀಜು ನೀರಿತ್ತು, ತುಂಬ್ಕೊಂಡಿರೋದು ಇಷ್ಟು ಬಂದಿದೆ. ಈಗ ನೀರು ತುಂಬಿ ಕಾಲು ಭಾಗ ಇತ್ತು, ಅವಾಗ ಇಷ್ಟಿತ್ತು, ತುಂಬಿದ ಹಿಡಿದಿರೋದು ನಾವು ನೀರು ಇದನ್ನ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮಗಳು. ಅಮಾನತಲ್ಲಿ ಇಡೀ ಈ ವ್ಯಕ್ತಿಗಳಿಂದ ಬೇಕಾಗಿಲ್ಲ, ಬೇಜವಾಬ್ದಾರಿ ಅಧಿಕಾರಿಗಳು ಬೇಕಾಗಿಲ್ಲ.
DC ಅವ್ರ ಗಮನ ಹರಿಸ್ಬೇಕು.
ಜಿಲ್ಲಾಡಳಿತ ಕೂಡ ಇದರಲ್ಲಿ ವಿಫಲವಾಗಿದೆ ನಾನು ಹೇಳ್ತೇನೆ ನಾನು ಇದಕ್ಕೆ. ಶ್ರೀನಿವಾಸ್.
ಆಯ್ತು ಬಂದು ಅದೇ ನೀರು ಕುಡಿತಾ ಇರೋದು, ನಮಗೆ ಗೊತ್ತಿಲ್ಲ ಅಷ್ಟು
ಹಾಂ.
5 ಗಂಟೆಗೆ
ಗಲೀಜಿದೆ ನೀರು ಕುಡಿಯೋಕ್ಕಾಗಲ್ಲ. ಮತ್ತೆ ವಾಶ್ರೂಮಲ್ಲೂ ನೀರು ಸರಿಯಾಗಿ ಬರ್ತಾ ಇಲ್ಲ.
ಹೇಳಿ ಹೇಳಿ, ನಿಮ್ಮ ಸಮಸ್ಯೆ ಏನಿದ್ರು ಹೇಳಿ.
ಯಾವ ಊರಿಂದ ಬಂದಿರೋದು ನೀವು?
ಸರ್, ನಾವು ಬನ್ನೂರಿಂದ ಬಂದಿರೋದು, 8 ದಿನ ಬಂದಿದ್ದೀವಿ.
8 ದಿನ ಆಯ್ತಾ ಬಂದು?
ಹ್ಞೂ, ಇದೇ ನೀರು ಕುಡಿತಾ ಇರೋದು.
8 ದಿನದಿಂದ ಅದೇ ಅದೇ ನೀರು ಕುಡಿತಾಯಿದ್ರಾ?
ಹ್ಞೂ, ಇವಾಗ ನೋಡಿದ್ದು, ಅವ್ರು ಓಪನ್ ಮಾಡಿದ್ರಲ್ಲ ಸರು, ಇವಾಗ ನೋಡಿದ್ದು.
ಹ್ಞೂ. ಏನು ಅನ್ಸುತ್ತೆ ನಿಮ್ಗೀಗ ಅದು ನೋಡೋದಕ್ಕೆ?
ಮತ್ತು ಜಾಸ್ತಿ ಪ್ರೆಗ್ನೆನ್ಸಿ ಇದ್ದಾರೆ, ಬೇಬಿಗೆ ಎಫೆಕ್ಟ್ ಆಗತ್ತೆ, ಇನ್ಫೆಕ್ಷನ್ ಆಗತ್ತೆ,
ಹ್ಞೂ ಹ್ಞೂ.
ಪ್ರಾಬ್ಲಮ್ಸ್ ಅಲ್ವಾ ಎಲ್ಲರಿಗೂ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಂಜುಮ್ ಅಂತ.